ದೇವರಾಜ ಅರಸು ಹೆಸರಿನ ಹೈಟೆಕ್ ಆಸ್ಪತ್ರೆ ಕಾಮಗಾರಿ ಪೂರ್ಣಗೊಳಿಸಲು ಆಗ್ರಹ. ಅರಸರ ಹೆಸರು ಸ್ಮರಣೆಗೆ ಮಾತ್ರ ಎಂಬಂತಾಗಿದೆ. ಸತ್ಯ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ ಬೇಸರ. ಹುಣಸೂರಿನ ಡಿ ದೇವರಾಜ ಅರಸು ಸರ್ಕಾರಿ ಹೈಟೆಕ್ ಆಸ್ಪತ್ರೆ ಹಾಗೂ ಅರಸು ಭವನ ಕಾಮಗಾರಿ ಕಳೆದ 6 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಸೇವೆಗೆ ಸಮರ್ಪಿಸುವಂತೆ ಆಗ್ರಹಿಸಿ ಅಪೂರ್ಣ ಕಾಮಗಾರಿಯ ಆಸ್ಪತ್ರೆ ಎದುರು ಸತ್ಯ ಫೌಂಡೇಶನ್ ವತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಯದುಗಿರೀಶ್ ಇದ್ದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಶಂಭುಗೌಡ, ಬಸಪ್ಪ, ರಾಕೇಶ್, ಜಗದೀಶ್, ಆನಂದ್ ಕುಮಾರ್, ಪ್ರಸಾದ್, ಸತೀಶ್, ಪುರುಷೋತ್ತಮ ರಾವ್ ಸಾಳಂಕಿ, ಸ್ಟಾಲಿನ್, ವಿಜಯಲಕ್ಷ್ಮಿ, ಪವಿತ್ರ, ಶೋಭಾ, ಸವಿತಾ, ಲಕ್ಷ್ಮಮ್ಮ, ರುದ್ರಮ್ಮ, ಶಿವಶೇಖರ್, ಚಂದ್ರೇಗೌಡ ಸೇರಿದಂತೆ 100ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು.
BM ರಸ್ತೆ ಇಲ್ಲಿ ನಿರ್ಮಾಣ ಮಾಡಿರುವಂಥ ದಿವಂಗತ ದೇವರಾಜ್ ಅವರ ಹೆಸರಿನಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ. ಇದು 2019ರಲ್ಲಿ ಗುದ್ಲಿ ಪೂಜೆ ಆಗಿದೆ. 25 ಕೋಟಿ ಅನುದಾನ ಫಸ್ಟ್ ಮಂಜೂರಾತಿ ಆಯಿತು. ಅದಾದ ನಂತರ 2.5 ಕೋಟಿ ರೂಪಾಯಿ ಮಂಜೂರಾತಿ ಆಗ್ತದೆ. ಆಗ 27.5 ಕೋಟಿ ಆಯ್ತದೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ 9.5 ಕೋಟಿನ ರಿಲೀಸ್ ಮಾಡ್ತಾರೆ. ಅಲ್ಲಿಗೆ ಒಟ್ಟು 37 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಇದು ಕಳೆದ 6 ತಿಂಗಳಿಂದನೇ 9.5 ಕೋಟಿನ ಟೆಂಡರ್ ಮಾಡ್ತೀವಿ ಅಂತೇಳಿ ಹಾಲಿ ಮತ್ತು ಮಾಜಿ ಶಾಸಕರು ಹೇಳಿದ್ರು, ಪ್ರೆಸ್ ಮೀಟ್ ಮಾಡಿದ್ರು 3 ತಿಂಗಳಿಂದ. ಇನ್ನೇನು ಆಗೋಯ್ತು, ಓಪನ್ ಆಯಿತು ಅಂತರು. ಆದರೆ 4-5 ತಿಂಗಳಿಂದ ಅದು ಆಗದಿರೋ ಕಾರಣದಿಂದ ಇವತ್ತು ಹುಣಸೂರಿನ ನಾಗರಿಕರು, ಎಲ್ಲ ರೈತ ಬಾಂಧವರು, ಎಲ್ಲರೂ ನಮ್ಮ ರೈತ ಸಂಘದ ಮುಖಂಡರುಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಒಂದು ಪ್ರತಿಭಟನೆ ಮಾಡೋ ಮೂಲಕ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ AC ಅವ್ರ ಮುಖಾಂತರ. ಇದ್ರ ಮೂಲ ಉದ್ದೇಶ ಏನಂದರೆ, 6 ತಾಲೂಕು ಹುಣಸೂರು ಉಪವಿಭಾಗ ಕೇಂದ್ರಕ್ಕೆ HD ಕೋಟೆ, ಹುಣಸೂರು, ಪಿರಿಯಾಪಟ್ಟಣ, KR ನಗರ, ಸಾಲಿಗ್ರಾಮ ಮತ್ತು ಸರಗೂರು ತಾಲೂಕುಗಳು, ಒಟ್ಟು 6 ತಾಲೂಕುಗಳು ಇದು ಜಿಲ್ಲಾ ಕೇಂದ್ರ. ಇದು ಜಿಲ್ಲಾ ಕೇಂದ್ರ ಆಗಬೇಕು, ಜಿಲ್ಲೆ ಆಗಬೇಕು ಅಂತೇಳಿ ಹೋರಾಟ ಮಾಡಿದ್ರು ಅನೇಕ ಇಲ್ಲಿ ಶಾಸಕರುಗಳು, ಸಚಿವರುಗಳು ಎಲ್ಲರೂ. ಆದರೆ ನಮ್ಮ ದುರ್ದೈವ ಏನು ಅಂದರೆ, ಇದುವರೆಗೂ ಈ ಸಾರ್ವಜನಿಕ ಆಸ್ಪತ್ರೆ ಓಪನ್ ಆಗ್ತಿರೋದು ಭಾಳ ನಮ್ಮ ಕೃಷ್ಣೇಗೌಡರು ಹೇಳ್ತಾಯಿದ್ರು. ಇವತ್ತು ಹುಣಸೂರಿನ ಗೆದ್ದು ಹೋದಂಥವ್ರು ಈ ಅದು ಮೇಘಾಲಯದ್ದು ರಾಜ್ಯಪಾಲರಾಗಿದ್ದಾರೆ ವಿಜಯಶಂಕರ್ ಸರ್ ಅವರು. ವಿಶ್ವನಾಥ್ ಅವರು ಇಲ್ಲಿ ಗೆದ್ದು MLA ಆಗಿದ್ದರು, ಮಂತ್ರಿನೂ ಆಗಿದ್ದಾರೆ. GT ದೇವೇಗೌಡರು MLA ಆಗಿ ಮಂತ್ರಿ ಆಗಿದ್ದಾರೆ. ಅದೇ ರೀತಿ HP Manjunath ಅವರು 3 ಸಲ ಗೆದ್ದಿರು, ಅವ್ರದೇ ಸರ್ಕಾರ ಇದೆ. ಈಗ ಹರೀಶ್ ಗೌಡರು ಸಹ ಗೆದ್ದಿದ್ದಾರೆ, ಗೆದ್ದು 2 ವರ್ಷ ಆಗಿದೆ. ಜೊತೆಗೆ ಇಲ್ಲಿ MLCಗಳು ಡಿ ತಿಮ್ಮಯ್ಯನವರಿದ್ದಾರೆ, ಮತ್ತು ವಿವೇಕಾನಂದ ಇದ್ದಾರೆ, ಮತ್ತು
ವಿಶ್ವನಾಥ್ ಸಾಹೇಬರು.
ವಿಶ್ವನಾಥ್ ಸಾಹೇಬರು MLC ಇದ್ದಾರೆ, ಮತ್ತು ಇವರು ಮಾದೇಗೌಡರ ಮಗ ಅವರು, ಒಂದು 5-6 ಜನ MLCಗಳಿದ್ದಾರೆ. ಇಷ್ಟು ಜನ ಎಲ್ಲ MLCಗಳು, MLAಗಳು ಇದ್ರೂ ಈಗ ಮೈಸೂರಿನ ಮಹಾರಾಜರ ಮಗ ಅವರು ಸಂಸದರಾಗಿದ್ದಾರೆ, ಅವರು ಇತ್ತೀಚೆಗೆ ಗೆದ್ದಿದ್ದಾರೆ. ಇರಲಿ, ಅವ್ರಿಗೂ ಸಹ ಹೊಣೆ ಇದೆ. ಅವರು ಕೂಡಲೇ ಇಂಥ ಒಂದು ಆಸ್ಪತ್ರೆನ ಸಾರ್ವಜನಿಕ ಉದ್ಘಾಟನೆ ಮಾಡೋ ಮೂಲಕ ಬಳಕೆಗೆ ಅನುಕೂಲ ಮಾಡಿಕೊಡ್ಬೇಕು. ಇದು ದುರ್ದೈವದ ಸಂಗತಿ ಏನು ಅಂದರೆ, ಈಗ ಬೀದಿ ನಿಂತು ಹೋರಾಟ ಮಾಡೋಂಥ ಪರಿಸ್ಥಿತಿ ಇವತ್ತು ಹುಣಸೂರು ನಾಗರಿಕರಿಗೆ ಬಂದಿದೆ ಅಂದರೆ ಅದು ಇವರ ಒಂದು ನಿರ್ಲಕ್ಷ್ಯತೆ ಮತ್ತು ಇವರ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಇವತ್ತು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಗೊತ್ತಾಗ್ತಾ ಇಲ್ಲ. ಒಬ್ಬೊಬ್ಬ ಶಾಸಕರಿಗೆ 5ರಿಂದ 6 ಲಕ್ಷ ಸಂಬಳ ತಗೋತಾರೆ, MLCಗಳು ಸಂಬಳ ತಗೋತಾರೆ. ನಿಮಗೆ ಸರ್ಕಾರ ಸಂಬಳ, ಕಾರ್ಗೆ ಡೀಸೆಲು, ಟೆಲಿಫೋನ್ ಬಿಲ್ಲು, PAಗಳು ಬಿಲ್ಲೆಲ್ಲ ಕೊಡ್ತಾರೆ. ನೀವೇನು ಮಾಡ್ತಾ ಇದ್ದೀರಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ಇಂಥ ವಿಷಯವನ್ನು ಅಲ್ಲಿ ವಿಧಾನಸೌಧದಲ್ಲಿ ಮಾತಾಡೋ ಮೂಲಕ ಗಟ್ಟಿಯಾಗಿ ಕೇಳಬೇಕು. ನೀವು ಕೇಳದಿರೋದಕ್ಕೆ ಇವತ್ತು ಅನಾಸ್ಥಿತಿಯಾಗಿದೆ. ಇವತ್ತು ಮಹಿಳೆಯರು, ವಯಸ್ಸಾದವರೆಲ್ಲ ಬಂದು ನಿಮ್ಮ ಮುಂದೆ ಪ್ರತಿಭಟನೆ ಮಾಡ್ತಾರೆ ಅಂದರೆ ನಿಮಗೆ ನಾಚಿಕೆ ಆಗಬೇಕು. ನೀವು ನಿಜವಾಗ್ಲೂ ಮನುಷ್ಯತ್ವನ ಇದ್ದರೆ, ಈ ತಾಲೂಕಲ್ಲಿ ಶಾಸಕರು MLCಗಳಾಗಿದ್ದರೆ, ನಿಮಗೆ ಗೌರವ ಅನ್ನೋದಿದ್ರೆ ತಾಲೂಕಿನಲ್ಲಿ, ನೀವು ಕೂಡಲೇ ಇದ್ರ ಬಗ್ಗೆ ಟೆಂಡರ್ ಕರೆದು ಇದನ್ನ ಸಾರ್ವಜನಿಕರ ಬಳಕೆಗೆ ಅನುಕೂಲ ಮಾಡ್ಕೊಳ್ಬೇಕು. ಇವತ್ತು ದೇವರಾಜ ಸರ್ ಭವನ ಕಟ್ತಾವ್ರೆ, ಅದು 2015ರಲ್ಲಿ ಗುದ್ಲಿ ಪೂಜೆ ಆಯಿತು, ಈಗ 2025 ಆಗಿದೆ, 10 ವರ್ಷ ಆಯಿತು. ಫಸ್ಟ್ 7 ಕೋಟಿ ರಿಲೀಸ್ ಆಗಿತ್ತು, ತಿರ್ಗಿ 2 ಕೋಟಿ ರಿಲೀಸ್ ಆಗಿದೆ. 9 ಕೋಟಿ ರೂಪಾಯಿ ದುಡ್ಡು ಕೊಟ್ಟರು ನಿಮಗೆ ಅದು ಇನ್ನೂ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಕೊಡ್ತಾ ಇಲ್ಲ ನೀವು ಅಂದರೆ ನಾವು ಯಾವ ಭಾಷೆಯಲ್ಲಿ ಹೇಳ್ಬೇಕು ನಿಮಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಜೊತೆಗೆ ಇವತ್ತು ಹುಣಸೂರು ನಗರದಲ್ಲಿ ಗುಂಡಿಗಳು ಬಿದ್ದರೆ ಗುಂಡಿ ಮುಚ್ಚುವಂಥ ಕೆಲಸ ಆಗ್ತಾ ಇಲ್ಲ. ನಗರಸಭೆಯಲ್ಲಿ ಇವತ್ತು ನಗರಸಭಾ ಸದಸ್ಯಗಳು ಅವ್ರದ್ದೇ ಮನಾಪಲಿ ಆಗ್ಬಿಟ್ಟಿದೆ, ಅವ್ರದ್ದೇ ಒಂದು ಕೌಂಟ್ರ್ ಓಪನ್ ಮಾಡ್ಕೊಂಡಿದ್ದಾರೆ. ಖಾತೆಗಳು ಬಿ ಖಾತಾ ಮಾಡಲಿಕ್ಕೆ ಅವ್ರದ್ದೇ ಸಪ್ರೇಟ್ ಒಂದು ಕೌಂಟ್ರ್ ಇದೆ, ಅದನ್ನು ಸರಿ ಮಾಡಬೇಕು ಶಾಸಕರು ಮತ್ತು ನಗರಸಭಾ ಅಧ್ಯಕ್ಷರು, ಕೌನ್ಸಿಲ್ಗಳು, ಕಮಿಷನರ್ಗಳು ಸಭೆ ಕರೆದು ಸಾರ್ವಜನಿಕ ಅನುಕೂಲ ಆಗೋಂಥ ಕೆಲಸ ಮಾಡಬೇಕು. ಇವತ್ತು ಗೋವಿಂದಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿನಾಯಕ ಬಡಾವಣೆ ಅಂತ ಅಲ್ಲಿ ಮಾಜಿ ಸೈನಿಕರು ವಾಸ ಮಾಡ್ತಾರೆ, ಅವ್ರಿಗೆ ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ. ಇವರು ಎಂಥ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಭಾಳ ತೀರಾ ಅಸಹ್ಯ ಅನಿಸ್ತದೆ. ಇವತ್ತು ಹನಗೂಡಲ್ಲಿ ಆಂಬುಲೆನ್ಸ್ ಇಲ್ಲ 108, ಮತ್ತು ರತ್ನಾಪುರಲ್ಲಿ ಆಂಬುಲೆನ್ಸ್ ಇಲ್ಲ. ಜೊತೆಗೆ ಇವತ್ತು ನಮ್ಮ ಹುಸೇನ್ಪುರ ನಾಲಾ ರಸ್ತೆ ಒತ್ತುವರಿಯಾಗಿದೆ, ಕೆರೆಗಳು ಒತ್ತುವರಿಯಾಗಿದೆ. ಇವತ್ತು ಅನೇಕ ಸಮಸ್ಯೆಗಳನ್ನ ನಾವು AC ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರ ಮುಖಾಂತರ 100ಕ್ಕೆ 100 ಕೆಲಸಗಳು ಆಗ್ತವೆ ಅಂತ ಹೇಳಿ ನಾವಾದರೂ ಭಾವಿಸ್ತಾ ಇವತ್ತು ಬಿ ಖಾತಾದು ಡಬಲ್ ಕಂದಾಯ ಕಟ್ತಾ ಇದ್ದಾರೆ ಅಂತೇಳಿ ನಾವೆಲ್ಲ ಕೃಷ್ಣೇಗೌಡರು ನಾವೆಲ್ಲ ಸೇರ್ಕೊಂಡು ಎಲ್ಲರೂ ನಿವಾಸಿಗಳು ಸ್ಟ್ರೈಕ್ ಮಾಡ್ದೋ. ಸ್ಟ್ರೈಕ್ ಮಾಡಿದಾಗ ಒಂದು ಹೆಚ್ಚು ಕಡಿಮೆ ಅಂದರೆ 5,000 ರಿಂದ 6,000 ಜನಗಳ ಅನುಕೂಲ ಆಗಿದೆ ಇವತ್ತು ಬಿ ಖಾತಾದಿಂದ. ಈ ಒಂದು ಕೆಲಸವನ್ನು ನಮ್ಮ ಫೌಂಡೇಶನ್ ಸಹಯೋಗದಲ್ಲಿ ಎಲ್ಲರೂ ಸೇರಿ ನಾಗರಿಕರು ಮಾಡಿದ್ವಿ. 6,000 ಜನಕ್ಕೆ ಅನುಕೂಲ ಆಗಿದೆ. ಈಗ 1,000 ಜನ ಹೆಚ್ಚುವರಿ ಕಂದಾಯ ಕಟ್ಬಿಟ್ಟವ್ರೆ. ಅವರ ಕಂದಾಯವನ್ನು ಮುಂದುವರೆದ ಕಂದಾಯ ಮಾಡಬೇಕು, ಇಲ್ಲಾಂದರೆ ಅದನ್ನ ವಾಪಸ್ಸಂತೂ ಕೊಡೋಕ್ಕಾಗೋದಿಲ್ಲ, ಓಲಿ ಮುಂದುವರೆದ ಕಂದಾಯ ಏನಾದ್ರು ಮಾಡಬೇಕು ಅಂಥೇಳಿ ಮನವಿ ಮಾಡ್ತಾಯಿದ್ವಿ. ಈ ಒಂದು ಸಂದರ್ಭದಲ್ಲಿ ಅದನ್ನು ಸಹ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವಂಥ ಕೆಲಸವನ್ನು ನಮ್ಮ ತಾಲೂಕಿನ AC ಅವರು ಇರ್ಬೋದು, ಈ ಮೈಸೂರು ಜಿಲ್ಲಾಧಿಕಾರಿಗಳಿರ್ಬೋದು, ಈ ಮೈಸೂರು ಜಿಲ್ಲೆಯಲ್ಲೇ ಸಿದ್ದರಾಮಯ್ಯ ತವರು ಜಿಲ್ಲೆ ಇದು, ನಿಮಗೆ ಗೊತ್ತಾಗಬೇಕು ಇದು ಅರಸು ಭವನ ಉದ್ಘಾಟನೆ ಆಗಿಲ್ಲ ಮತ್ತು ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಿಲ್ಲ. ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಪೀರಿಯಡಲ್ಲಿ ಇದೆಲ್ಲ ಪೆಂಡಿಂಗ್ ಇರಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳೆಲ್ಲ ನಾನು ಇಲ್ಲಿಂದ ಕೇಳ್ಕೊತಾ ಇದ್ದೀನಿ ನಾಗರಿಕರ ಪರವಾಗಿ, ಕೂಡಲೇ ಇದನ್ನ ಉದ್ಘಾಟನೆ ಮಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ.